ಇಂಟರ್ವಲ್ ಮೂವಿ ನೋಡ್ಕೊಂಬಂದ್ವಿ. ಆ, ಒಂಥರ ತುಂಬ ಚೆನ್ನಾಗಿದೆ. ಆ, ಹೆಂಗೆ ಅಂದರೆ ನಮ್ಮ ಲೈಫ್ನ ನಾವೇ ನೋಡ್ಕೊಂಡಂಗೆ ಅನ್ನಿಸ್ತು. ಒಂದು ಮಿಡಲ್ ಕ್ಲಾಸ್ ಹುಡುಗರ ಲೈಫ್ ಹೇಗಿರುತ್ತೆ, ಒಂದು ಜೀವನ ಕಟ್ಕೋಬೇಕು ಅನ್ನೋರ್ ಜೀವನ ಹೇಗೆ ಆಗುತ್ತೆ, ಬೆಂಗಳೂರಿಗೆ ಬಂದಮೇಲೆ ನಾವು ಏನೇನು ಕಷ್ಟಪಡ್ತೀವಿ.
ಸಿನಿಮಾ ನೋಡ್ಕೊಂಡ್ ಬಂದಿದ್ದೀವಿ. ನಮ್ಮ ಜೀವನದಲ್ಲಿ ಬಂದಂತಹ ಎಷ್ಟೋ ಇಂಟರ್ವೆಲ್ ಅಲ್ಲಿ ಇದು ಒಂದು ಇಂಟರ್ವೆಲ್ ಅಂತ ಅನಿಸ್ತಿದೆ. ಯಾಕೆ ಅಂತ ಅಂದ್ರೆ ಆ ಬೆಂಗಳೂರಿಗೆ ಊರ್ ಬಿಟ್ಟು ಬಂದಿರೋರೇ ಸಿಕ್ಕಾಪಟ್ಟೆ ಜನ ಹುಡುಗರಿದ್ದಾರೋ. ಇಲ್ಲಿ ಬಂದು ನಿಂತ್ಕೊಂಡು ಸಾಧಿಸ್ತೀನಿ ಅಂತ ಅವ್ರು ಮಾತ್ರ ಕೆಲವರಿದ್ದಾರೆ. ಆದ್ರೆ ಊರ್ ಬಿಟ್ಟು ಮತ್ತೆ ಊರಿಗೆ ಹೋಗಿರೋರೇ ಸುಮಾರು ಜನ ಇದ್ದಾರೆ. ಅಂಥದ್ದೊಂದು ಸೀಕ್ವೆನ್ಸು ನಮ್ಗಳ ಜೀವನದಲ್ಲಿ ನಡೆದಿಂದ ನಡೆದಿರೋಂತಹ ಘಟನೆಗಳು ಈ ಸಿನಿಮಾದಲ್ಲಿ ಸೀಕ್ವೆನ್ಸು ಕಣ್ಮುಂದೆ ಬರುತ್ತೆ. ನಿಜ ಹೇಳ್ತಾ ಇದ್ದೀನಿ, ಸಿನಿಮಾ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫಸ್ಟ್ ಹಾಫ್ ಗಂಟ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟು, ನಗ್ತಾ ನಗ್ತಾ ಆ, ಅದು ಡೈಲಾಗ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ದಿದ್ದಾರೆ, ಅಷ್ಟು ನಕ್ಕಿದೀವಿ. ಅದಾದ್ಮೇಲೆ ಟ್ವಿಸ್ಟ್ ಏನು ಅಂದ್ರೆ ಕೊನೆ ಗಂಟ ಈ ಸಿನಿಮಾ ನಗ್ತಾನೆ ಇರ್ತೀವಿ ಅಂತ ಅನ್ಸ್ತಿದೆ. ಆದ್ರೆ ಇಂಟರ್ವಲ್ ಆದ್ಮೇಲೆನೆ ಗೊತ್ತಾಗೋದು ಟ್ವಿಸ್ಟು. ಜೀವನದ ಬಗ್ಗೆ ಮತ್ತೆ ಓದಿರೋರು ಇಂಜಿನಿಯರು. ಈಗ ಸರ್ ನಮ್ಮ ಬೆಂಗಳೂರಲ್ಲಿ ಇಂಜಿನಿಯರ್ ಮಾಡಿದವರೇ ಸಿಕ್ಕಾಪಟ್ಟೆ ಜನ ಇರೋದು. ಆದ್ರೆ ಅವರೆಲ್ಲ ಮಾಡ್ತಾ ಇರೋದು ಸ್ವಿಗ್ಗಿ, ಝೊಮ್ಯಾಟೊ, ರ್ಯಾಪಿಡೋ ಇಂಥ ಜೀವನ ಮಾಡ್ತಿದ್ದಾರೆ. ಯಾಕೆಂದ್ರೆ ಊರಿಗೂ ಹೋಗಕ್ಕಾಗ್ದೇನೆ ಮತ್ತೆ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗದೆ ಸಿಕ್ಕಾಪಟ್ಟೆ ಜನ ಕಷ್ಟಪಡ್ತಿದ್ದಾರೆ. ಆ ಹುಡುಗರ ಜೀವನ ಏನು ಅಂತ ನಿಜವಾಗ್ಲೂ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಡೈರೆಕ್ಟ್ರು. ಹಂಗಾಗಿ ನಮ್ಮ ಕನ್ನಡ ಸಿನಿಮಾನ ನೋಡ್ಬೋದು. ಆ, ಈ ವಾರ ರಿಲೀಸ್ ಆಗಿರುವಂತಹ ಸಿನಿಮಾಗಳಲ್ಲಿ ಇದು ಒಂದು ಒಳ್ಳೆ ಸಿನಿಮಾ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿದೆ. ಮತ್ತೆ ನ್ಯಾಚುರಲ್ ಆಕ್ಟಿಂಗ್ ಎಲ್ರದ್ದು, ಹಳ್ಳಿ ಪ್ರತಿಭೆಗಳ ಆಕ್ಟಿಂಗ್ ಅಂತೂ.
ಅಲ್ಲ, ಬೆಳೆಯುವಾಗಲೇ ಅದೇನೋ ಹೇಳ್ತಾರಲ್ಲ, ಆ, ಗಿಡ ಬೆಳೆಯುವಾಗಲೇ ಮರ ಆಗೋದು. ಅದೇ ರೀತಿ ಮಕ್ ಮಕ್ಕಳಿಂದ ಹಿಡಿದು ವಿದ್ಯೆ ಆಗಲಿ ಬುದ್ಧಿ ಆಗಲಿ ಕಲಿಬೇಕು. ಆ ಕಲ್ತದ್ದೇ ಮುಂದೆ ಅದೇ ಎಲ್ಲ ತೋರಿದ್ದಾನೆ. ಚೆನ್ನಾಗಿದೆ ಸರ್ ಸಿನಿಮಾ.
ನಮಗೆ ಸಂತೋಷ ಆಯ್ತು. ಕಷ್ಟ ಸುಖ ಯಾವ ಫಿಲಮ್ ನೋಡಿದ್ರು ನನ್ಗೆ ಇಷ್ಟ ಆಗಿಲ್ಲ. ಈ ಫಿಲಮ್ ಮಾತ್ರ ಸೂಪರ್ ಸೂಪರ್ ಸೂಪರ್.
ಇಲ್ಲಿ ಸಿನಿಮಾ ಹೇಳೋಕ್ಕಿಂತ ಮುಂಚೆ ಒಂದು ವಿಷಯ ಹೇಳ್ಬಿಡ್ತೀನಿ. ನನ್ನ ಫ್ರೆಂಡ್ ಶಶಿ ನಂಗೊಂದು ಹತ್ತು ಹನ್ನೆರಡು ವರ್ಷ ಮುಂಚೆಯಿಂದನೂ ಪರಿಚಯ. ಅವಾಗಿಂದನೂ ಸಿನಿಮಾ ಮಾಡ್ಬೇಕಂತ ಒಂದು ದೊಡ್ಡ ಕನ್ಸಿಟ್ಕೊಂಡಿದ್ದ. ಆವಾಗ ನಾನು ಅವನು ಹೇಳ್ಬೇಕಾದ್ರೆ ಮಾಡ್ತಾನೆ ಅನ್ನೋ ಒಂದು ಹೋಪಿತ್ತು. ಬಟ್ ಇವತ್ತು ಅವನ್ನ ನಾನು ಇಷ್ಟು ದೊಡ್ಡ ಸ್ಕ್ರೀನ್ ನೋಡಿದಾಗ ತುಂಬ ಖುಷಿ ಆಗ್ತಾ ಇದೆ. ಅವ್ನ ಕನ್ಸು ಅವ್ನು ನನ್ಸು ಮಾಡ್ಕೊಂಡಿದ್ದಾನೆ. ಇವಾಗ ನಾನು ಹೇಳ್ಬೋದು, ನಥಿಂಗ್ is impossible, ಯಾರು ಏನು ಬೇಕಾದ್ರು ಮಾಡ್ಬೋದು ಅನ್ನೋದು. ನಂಗೆ ಅವ್ನು ನೋಡಿ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಸಿನಿಮಾ ವಿಷಯಕ್ಕೆ ಬಂತಂದರೆ ತುಂಬ ಚೆನ್ನಾಗಿದೆ, ಒಂದು ಒಳ್ಳೆ ಜರ್ನಿ. ನಾವು ನಮ್ಮನ್ನು ನಾವು ನೋಡ್ಕೊಂಡಂಗಾಗುತ್ತೆ. ನಾವು ತರಲೆ ಕೆಲಸ ಮಾಡ್ಕೊಂಡು ಕಾಲೇಜಲ್ಲಿ ಏನು ಓದಿದೆ, ಏನೇನಾಗುತ್ತೆ ಮುಂದೆ ಲೈಫಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ, ಮೂರು ಜನನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಸಖತ್ತಾಗಿ ಎಂಜಾಯ್ ಮಾಡಿದ್ದಾರೆ ಎಲ್ಲರೂ. ತುಂಬ ಖುಷಿ ಆಯಿತು. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಆ, ಕನ್ನಡ ಸಿನಿಮಾನ ಬೆಳೆಸಿ. Thank you.
ನಮಸ್ಕಾರ ಸರ್. ನೋಡಿ, ಕಾಂತಾರ ಮೂವಿಯಲ್ಲಿ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಕಿಕ್ಯಾಸ್ ಇದೆ ಅಂತ ಹೇಳಿದ್ದೀರಾ. ಹಾಗೆ ರೀಸೆಂಟಾಗಿ ಛಾವಾ ಮೂವಿಯಲ್ಲಿ last thirty minutes forty minutes kickass ಅಂತ ಹೇಳಿದ್ದೀರಾ. ಈ ಮೂವಿಯಲ್ಲಿ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಸೂಪರ್ ಆಗಿ ಬಂದಿದೆ.
ಸೋಲೋ ಪರ್ಫಾರ್ಮೆನ್ಸ್ ಇದೆ ಹೀರೋ ಅವ್ರದ್ದು, ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ ಅಂತ ನೀಟಾಗಿ ಪ್ರೆಸೆಂಟ್ ಇರುತ್ತೆ. ಮತ್ತು ಅವ್ರು ನಿಂತ್ಕೊ ಇಲ್ಲಿ ನಿಂತ್ಕೊಳಕ್ಕೆ ಬಂದಿದ್ದೀವಿ ಅಂತ ಅವ್ರ ಪರ್ಫಾರ್ಮೆನ್ಸಲ್ಲಿ, ಅವ್ರ ಟ್ಯಾಲೆಂಟಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ನಿಮಗೆ ಮೂವಿ ತುಂಬ ಈಸಿಯಾಗಿ ಕನೆಕ್ಟ್ ಆಗುತ್ತೆ. ನಾವು ಹೇಗೆ ಕಾಲೇಜ್ ಟೈಮಲ್ಲಿ ಫುಲ್ ಕೂಳೆ ಮಾಡಿದ್ದೀವಿ, ಅವರು ಫುಲ್ ಕೂಳೆ ಮಾಡಿ ತೋರಿಸಿದ್ದಾರೆ. ಆಮೇಲೆ ರೊಮ್ಯಾನ್ಸ್ ತೋರಿಸಿದ್ದಾರೆ, ರ್ಯಾಗಿಂಗ್ ತೋರಿಸಿದ್ದಾರೆ. ಆಮೇಲೆ ನಿಮಗೆ ಕಾಲೇಜ್ ಆದ ನಂತರ ಕೆಲವು ರೆಸ್ಪಾನ್ಸಿಬಿಲಿಟೀಸ್ ಬರುತ್ತಲ್ವಾ, ಆ ರೆಸ್ಪಾನ್ಸಿಬಿಲಿಟೀಸು ತುಂಬ ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಪೇರೆಂಟ್ಸ್ ಜೊತೆ ನಿಮ್ಮ ಬಾಂಡಿಂಗು ಮತ್ತು ಪೇರೆಂಟ್ಸ್ ಜೊತೆ ನಿಮ್ಮ ಜಗಳ ಕಿತ್ತಾಟ ಏನಿದೆಯೋ ಎಲ್ಲ ನಿಮಗೆ ಈಸಿಯಾಗಿ ಕನೆಕ್ಟ್ ಆಗುತ್ತೆ. ದಯವಿಟ್ಟು ಇಂಥ ಮೂವಿ ಬಂದು ಥಿಯೇಟ್ರಿಗೆ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ನೀವು ಎಂಜಾಯ್ ಮಾಡ್ತೀರಾ. Thank you.
ಖುಷಿ ಆಯಿತು. ಇದು ಇಷ್ಟು ವರ್ಷಗಳ ಕನಸು, ನಮಗೆ ಮೊದಲನೇ ಸಿನಿಮಾ ಗೆಲ್ಲೇಬೇಕಾಗಿ. ಸೊ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ಆ್ಯಕ್ಚುಲಿ ಮಾತು ಬರ್ತಿಲ್ಲ ನಮಗೆ. ಆ ಥಾಟ್ ಪ್ರೊಸೆಸ್ ಹಂಗೆ ಇದ್ದಿದ್ದು. ಜನ ಕ್ಲೈಮ್ಯಾಕ್ಸ್ ಅಲ್ಲಿ ಒಬ್ಬ ಎದ್ದೋದ್ರು ನಾವು ಸೋತಂಗೆ ಅಂತಾನೆ ನಾವು ತೀರ್ಮಾನ ಮಾಡ್ಬಿಟ್ಟಿದ್ವಿ. ಸೊ ಕೊನೆ ಇಪ್ಪತ್ತು ನಿಮಿಷ ಗೆದ್ದಿದೆ. ಸೊ ಹಾಗಾಗಿ ನಮ್ಮ ಸಿನಿಮಾ ಗೆದ್ದಿದೆ. Thank you.
Different version of ಡೈಲಾಗ್ಗಳಿದೆ ಅಂತ ಹೇಳ್ತಾ ಇದ್ದಾರೆ, ಸೊ ಅದ್ರ ಬಗ್ಗೆ.
ಡೆಫಿನೆಟ್ಲಿ ನಮ್ಮ ಸಿನಿಮಾ ನಿಂತಿರೋದ ರೈಟಿಂಗ್ ಮೇಲೆ. ನಾವೆಲ್ಲ ಇಂಟರ್ವ್ಯೂಲು ಹೇಳ್ತಾ ಬಂದಿದ್ದೀವಿ, ಕನ್ನಡಕ್ಕೆ ಬರಹಗಾರ ಬರ ಬರಹಗಾರ ಏನಿದ್ದಾರೆ, ರೈಟ್ ರೈಟರ್ಸ್ ಏನಿದ್ದಾರೆ, ಕನ್ನಡದಲ್ಲಿ ಅಗಾಧವಾಗಿದ್ದಾರೆ. ಅವ್ರಿಗೆ ವ್ಯಾಲ್ಯೂ ಇಲ್ಲ, ದುಡ್ಡಿಲ್ಲ, ಅವ್ರಿಗೆ ಪ್ರಶಂಸೆ ಸಿಗ್ತಿಲ್ಲ. ಅದೆಲ್ಲ ನಮ್ಮ ಸಿನಿಮಾಲ್ ಸಿಕ್ಕಿದೆ. ನಮ್ಮ ಸಿನಿಮಾ ರೈಟಿಂಗ್ಗೆ ತಾಕತ್ತಿದೆ. ಸೊ ಹಾಗಾಗಿ ಡೈಲಾಗ್ಸು, ಸ್ಕ್ರೀನ್ ಪ್ಲೇ, ಸ್ಟೋರಿ ಎಲ್ಲ ಸಖತ್ತಾಗಿರೋದ್ರಿಂದ ಜನ ಇಷ್ಟಪಟ್ಟಿದ್ದಾರೆ. ನಾನು ಇಂಡಸ್ಟ್ರಿ ಅವ್ರಿಗೆ ಕೇಳ್ಕೊಳ್ಳೋದಿಷ್ಟೇ, ರೈಟರ್ಸ್ ತುಂಬಾ ಜನ ಇದ್ದಾರೆ, ಅವ್ರಿಗೆ ಸಿಗ್ಬೇಕಾಗಿರೋ ವ್ಯಾಲ್ಯೂ ಕೊಟ್ರೆ ಒಳ್ಳೆ ಸಿನಿಮಾ ಆಗತ್ತೆ. ಅದನ್ನ ಈ
ಅವ್ರು ಕಟ್ ಮಾಡಿದ್ರು, ಅದೊಂದು ಬೇಜಾರಿದೆ. ಬಿಟ್ರೆ ಎಲ್ಲಾ ಕಡೆಯಿಂದ ರೆಸ್ಪಾನ್ಸ್ ನನ್ಗೆ ಆಲ್ರೆಡಿ ತುಂಬಾ ಜನ ಕಾಲ್ ಮಾಡಿ ಹೇಳಿದ್ರು. ಇವನ್ ಶಿವಮೊಗ್ಗದಿಂದ, ಮೈಸೂರಿಂದ, ಹುಬ್ಳಿ, ದಾವಣಗೆರೆ ಈ ಕಡೆಯಿಂದ ಎಲ್ಲ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಸಿನಿಮಾ ನಾವೇನೋ ಅನ್ಕೊಂಡಿದ್ವಿ ನೀವು ರೋಡ್ಗಿಳಿದು ಪ್ರಮೋಷನ್ ಮಾಡ್ಬೇಕಾದ್ರೆ ಯಾರೋ ಹುಡುಗರು ಮಾಡ್ತಾ ಇದ್ದಾರೆ ಅಂತ. ಬಟ್ ಇವಾಗ ನೋಡಿದ್ರೆ ಇದು ಒಂದ್ ಐದು ಸಿನಿಮಾ ಮಾಡಿರೋರ್ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಆ ಲೆವೆಲ್ಗಿದೆ. ಎಸ್ಪೆಷಲಿ ರೈಟಿಂಗುಗೆ ನನಗೆ ನಾನೇ ಹೇಳ್ಕೊಂಡಂಗೆ ಆಗ್ಬಿಡುತ್ತೆ ಅದು. ಒಂದಷ್ಟು ಜನ ಹೇಳ್ತಾ ಇದ್ದಾರೆ ಸರ್, ಅದು ತುಂಬಾ ಖುಷಿ ಆಯ್ತು ನನಗೆ. ಸೊ ಯೂತ್ಸ್ ಅಷ್ಟೇ ಅಲ್ಲ, ಒಂದಷ್ಟು ಜನ ದೊಡ್ಡವರು, ಯಾರು ಪೇರೆಂಟ್ಸ್ ಇದ್ದೀರಾ ಅವರೆಲ್ಲರೂ ಬಂದು ನೋಡುವಂಥ ಸಿನಿಮಾ ಇದು. ನಿಮಗೆ ಮನರಂಜನೆ ಅನ್ನೋದು ಎವ್ರಿ ಮಿನಿಟ್ ಇರುತ್ತೆ. ಹೊಸ ಥರದ ಡೈಲಾಗ್ಸ್ಗಳನ್ನ ಕೇಳ್ಬೋದು ನೀವು. ಇದು ಇವ್ರುಗಳು ಕೂಡ ನೋಡಿದ್ದಾರೆ, ನೀವು ಬಂದು ನೋಡಿ.
Thank you.
ಎಲ್ಲ ಮಾತಾಡಿದ್ರಲ್ಲ, ನಾನೇನ್ ಮಾತಾಡ್ಲಿ, ನನಗೆ ಮೈಕ್ ಕೊಟ್ಟಿದ್ದೀರಾ.